ಕೋಲಾರ ತಾಲೂಕಿನ ಶ್ರೀ ಸದ್ಗುರು ಯೋಗಿ ಕೈವಾರ ತಾತಯ್ಯನವರ ಮಠ ಸುಗಟೂರುರವರ ಆಶ್ರಮದಲ್ಲಿ ಎಸ್ಆರ್ ವರದಪ್ಪ ಮತ್ತು ಕುಟುಂಬದವರು ಹಾಗೂ ಎಂಎಸ್ ರಾಮಯ್ಯ ಆಸ್ಪತ್ರೆ ಬೆಂಗಳೂರು ಇವರ ಸಹಯೋಗದೊಂದಿಗೆ ಉಚಿತ ಬೃಹತ್ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ ನಡೆಯಿತು.
ಉಚಿತ ಬೃಹತ್ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ. ಕೋಲಾರ ತಾಲೂಕಿನ ಶ್ರೀ ಸದ್ಗುರು ಯೋಗಿ ಕೈವಾರ ತಾತಯ್ಯನವರ ಮಠ ಸುಗಟೂರು ಅವರ ಆಶ್ರಯದಲ್ಲಿ ಎಸ್ಆರ್ ವರದಪ್ಪ ಮತ್ತು ಕುಟುಂಬದವರು ಹಾಗೂ ಎಂಎಸ್ ರಾಮಯ್ಯ ಆಸ್ಪತ್ರೆ ಬೆಂಗಳೂರು ಇವರ ಸಹಯೋಗದೊಂದಿಗೆ ಉಚಿತ ಬೃಹತ್ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ ನಡೆಯಿತು. ಎಂಎಸ್ ರಾಮಯ್ಯ ಆಸ್ಪತ್ರೆಯ ಡಾಕ್ಟರ್ ಲಕ್ಷ್ಮೀನಾರಾಯಣ್ ಮತ್ತು ತಂಡದವರಿಂದ ಸೂಕ್ತ ಪರೀಕ್ಷೆ ಮತ್ತು ಸಲಹೆಗಳನ್ನ ನೀಡಿ, ಹೆಚ್ಚಿನ ಚಿಕಿತ್ಸೆಯ ಅವಶ್ಯಕವಿರುವವರಿಗೆ ವರದಪ್ಪ ಮತ್ತು ಕುಟುಂಬದವರು ವಾಹನ ವ್ಯವಸ್ಥೆ ಮತ್ತು ವಸತಿ ವ್ಯವಸ್ಥೆ ನೋಡಿಕೊಳ್ಳಲಿದ್ದು, ಇದರ ಪ್ರಯೋಜನ ಪಡೆದುಕೊಳ್ಳಲು ಸೂಚಿಸಿದರು. ಖ್ಯಾತ ಗಾಯಕರಾದ ಗೋಪಾಲ್ ನಾಯ್ಡು ಸ್ವಾಮಿಯವರು, ಗೋಪಾಲ ನಾಯಕ ಸ್ವಾಮಿಯವರು ಕಾರ್ಯಕ್ರಮಕ್ಕೆ ಆಗಮಿಸಿ ಹಾಡಿನ ಮೂಲಕ ಶುಭ ಕೋರಿದರು.
ಸ್ವಲ್ಪ ಸೈಡ್ ಮಾಡು.
ಈ ಶಿಬಿರದ ಕಾರ್ಯಕ್ರಮದಲ್ಲಿ ಶ್ರೀನಿವಾಸ್, ವಿವಿ ಬಾಬು, S Akshay, Lakshman, Subrahmanya, bus stand Shamanna, Chalapathi, Lakshmi, Bharati, doctor Nagaraj, Mahanth, Venkataswamy, Ashwath Narayan, Manjunath, ವಕೀಲರಾದ ಮುರಳಿ, ಶ್ರೀನಿವಾಸಪುರ S V Narayan, Krishnappa, Krishnegowda, M Srinivas, Narayanaswamy, Srinivas, V V Babu, S Akshay, Lakshman, Subrahmanya, Chalapathi ಮತ್ತು ಸುಗಟೂರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿದ್ರು.